Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ತೇನ್ಸೆ ಗೋವಿಂದರಾವ್ ಅವರ ಕತೆ ಗಂಗೆಯ ಗುತ್ತಿಗೆ. ಪ್ರಸ್ತುತಿ ಡಾಕ್ಟರ್ ಸುಬ್ರಹ್ಮಣ್ಯ ಸಿ ಕುಂದೂರು.
ವಸಾಹತುಶಾಹಿ ಬಂಡವಾಳಶಾಹಿತ್ವವನ್ನು ಸೂಕ್ಷ್ಮವಾಗಿ ಪ್ರತಿರೋಧಿಸುವ ಮೂಲಕ ಭಾರತೀಯ ಜೀವನ ಮೌಲ್ಯವನ್ನು ಕತೆಗಳ ಕೇಂದ್ರವಾಗಿಸಿದ ಟೆಂಗ್ಸೆ ಗೋವಿಂದ ರಾವ್ ಧಾರವಾಡ ಭಾಗದವರು. ವೃತ್ತಿಯಲ್ಲಿ ವಕೀಲರಾಗಿದ್ದವರು. ತದನಂತರದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಜಯಕರ್ನಾಟಕ ಪತ್ರಿಕೆಯಲ್ಲಿ ಅವರ ಅನೇಕ ಕತೆಗಳು ಪ್ರಕಟವಾಗಿ ಜನರ ಮೆಚ್ಚುಗೆ ಗಳಿಸಿದೆ. ಇವರು ಮೊದಲ ತಲೆಮಾರಿನ ಪ್ರಮುಖ ಕತೆಗಾರರು. ಮಾನವ ಸಂಬಂಧ, ಪ್ರೀತಿ, ಕಾಳಜಿಯನ್ನು ಕತೆಯ ಸತ್ವವಾಗಿ ಮಂಡಿಸಿದ ಪ್ರಮುಖವಾದ ಉತ್ತರ ಕರ್ನಾಟಕ ಭಾಗದ ಲೇಖಕರಲ್ಲಿ ಟೇಂಗ್ಸೆ ಗೋವಿಂದರಾವ್ ವಸಾಹತುಶಾಹಿಯ ಧೋರಣೆಗಳು ಭಾರತೀಯ ಸಮಾಜದ ದುಡಿಯುವ ವರ್ಗದ ಮೇಲೆ ಉಂಟು ಮಾಡಿದ ಬಂಡವಾಳ ಕೇಂದ್ರಿತ ಚಿಂತನೆಯನ್ನು ಬಹು ಸೂಕ್ಷ್ಮವಾಗಿ ಗ್ರಹಿಸಿ ಸ್ಥಳೀಯ ನೆಲದ ದುಡಿಮೆ, ಆಚಾರ, ಭಾಷೆ ಹಾಗೂ ಪರಂಪರೆಯನ್ನು ಕತೆಯ ನೆಲೆಯಲ್ಲಿ ಅಭಿವ್ಯಕ್ತಿಸುತ್ತಾರೆ. ಇವರ ಕತೆಗಳಲ್ಲಿ ಗಂಗೆಯ ಗುತ್ತಿಗೆಯೂ ಒಂದು. ಈ ಕತೆಯು ಅಗಸರ ಬದುಕಿನ ಪರಿಸರವನ್ನು ಕೇಂದ್ರೀಕರಿಸಿದರೂ ಸಹ ವಸಾಹತು ಸಂದರ್ಭದಲ್ಲಿ ವೃತ್ತಿಯಲ್ಲಾದ ಪಲ್ಲಟವನ್ನು ಹಾಗೂ ಸ್ಥಳೀಯ ಜನರ ಹೊಂದಾಣಿಕೆಯ ಬದುಕನ್ನು ಸ್ಥಳೀಯತೆಯ ನೆಲೆಯಲ್ಲಿ ತಾತ್ವೀಕರಿಸುತ್ತದೆ. ಗಂಗೆ ಹಾಗೂ ಅವಳ ತಂದೆಯು ಪರಂಪರೆಯಿಂದ ಬಂದ ವೃತ್ತಿಯಾದ ಅಗಸುಗಾರಿಕೆಯನ್ನು ನೆಚ್ಚಿಕೊಂಡು ಬದುಕು ಸಾಗಿಸುತ್ತಿರುತ್ತಾರೆ. ಈ ನಡುವೆ ತನ್ನ ಸಂಬಂಧಿಗಳಾದ ಬೈರ ಮತ್ತು ಅವನ ಅಣ್ಣ ಗೌಡರ ಬಾವಿಯನ್ನು ಗುತ್ತಿಗೆ ಹಿಡಿದು ಜುಬಿಲಿ ವಾಷಿಂಗ್ ಕಂಪನಿಯನ್ನು ಸ್ಥಾಪಿಸುತ್ತಾರೆ. ಈ ಕಂಪನಿಯು ಆರಂಭವಾದ ಮೇಲೆ ಗೌಡರ ಮನೆಯ ಬಟ್ಟೆಗಳು ಗಂಗೆಯ ಕಡೆಗೆ ತೊಳೆಯಲು ಬಾರದೆ ಜುಬಿಲಿ ವಾಷಿಂಗ್ ಕಂಪನಿಯ ಕಡೆಗೆ ಹೋದವು. ಈ ರೀತಿಯ ಪಲ್ಲಟವು ಗಂಗೆಯ ಕುಟುಂಬಕ್ಕೆ ಆಧಾರವಾಗಿದ್ದ ಬಾವಿಯು ಗುತ್ತಿಗೆ ನೆಲೆಯಿಂದ ಬೈರನ ಪಾಲಾಯಿತು. ಜುಬಿಲಿ ವಾಷಿಂಗ್ ಕಂಪನಿಯ ಚಲನೆಯು ಗಂಗೆ ಮತ್ತು ಅವಳ ತಂದೆಯ ಅನ್ನಕ್ಕೆ ಕುತ್ತು ತಂದಿತು. ಆದರೆ ಕತೆಗಾರರು ಕತೆಯ ಅಂತ್ಯದಲ್ಲಿ ಗಂಗೆ ಮತ್ತು ಬೈರನ ಲಗ್ನದ ಮೂಲಕ ಎರಡು ಕುಟುಂಬಗಳನ್ನು ಒಟ್ಟಿಗೆ ಸೇರಿಸಿ ಒಂದೇ ಬಾವಿಯಿಂದ ನೀರನ್ನು ಬಳಸಿಕೊಂಡು ಬದುಕು ನಡೆಸುವ ನೆಲೆಯನ್ನು ತಾತ್ವೀಕರಿಸುತ್ತಾರೆ. ಇಲ್ಲಿ ಮುಖ್ಯವಾಗಿ ಎರಡು ಕುಟುಂಬವನ್ನು ಒಟ್ಟಿಗೆ ಸೇರಿಸುವಂಥ ನೆಲೆ ಅದು ಭಾರತೀಯ ನೆಲದ ತತ್ವವಾಗಿ ಕಾಣಿಸುತ್ತದೆ. ಈ ಕತೆ ಮುಖ್ಯವಾಗಿ ಭಾರತೀಯ ಮೊದಲ ತಲೆಮಾರಿನ ಸಂದರ್ಭದಲ್ಲಿ ಕುಟುಂಬಗಳನ್ನು ಒಟ್ಟಿಗೆ ಸೇರಿಸುವ ಮತ್ತು ವಸಾಹತುಶಾಹಿಯ ನೆಲೆಯ ಧೋರಣೆಗಳನ್ನು ಬಹುಮಟ್ಟಿಗೆ ನಿರಾಕರಿಸುವ ಕೆಲಸವನ್ನು ಮಾಡುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ತೇನ್ಸೆ ಗೋವಿಂದರಾವ್ ಅವರ ಕತೆ ಗಂಗೆಯ ಗುತ್ತಿಗೆ. ಪ್ರಸ್ತುತಿ ಡಾಕ್ಟರ್ ಸುಬ್ರಹ್ಮಣ್ಯ ಸಿ ಕುಂದೂರು. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.